ನೀಲಗ್ರೀವಂ ಶಶಾಂಕಾಂಕಂ ನಾಗಯಜ್ಞೋಪವೀತಿನಂ ವ್ಯಾಘ್ರಚರ್ಮೋತ್ತರೀಯಂ ಚ ವರೇಣ್ಯಂ ಅಭಯಪ್ರದಂ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ಕೇಳ್ತಾ ಇದ್ದೇವೆ. ಶಿವನ ವಿವಿಧ ಅವತಾರಗಳ ಕುರಿತಾಗಿ ನಂದೀಶ್ವರನು ಸನತ್ಕುಮಾರ ಮಹರ್ಷಿಗಳಿಗೆ ತಿಳಿಸುತ್ತಾ ಇರುತ್ತಾನೆ. ಅವನು ಶಿವನ ಅನೇಕ ಅವತಾರಗಳ ಕಥೆಯನ್ನು ಹೇಳಿದ ಬಳಿಕ ಶಿವನ ವೈಶ್ಯನಾಥ ಅವತಾರದ ವರ್ಣನೆಯನ್ನು ಈ ರೀತಿಯಾಗಿ ಮಾಡುತ್ತಾನೆ. ಪೂರ್ವಕಾಲದಲ್ಲಿ ನಂದಿಗ್ರಾಮ ನಗರದಲ್ಲಿ ಮಹಾನಂದೆ ಎಂಬ ಒಬ್ಬ ರೂಪವತಿ ವೇಶ್ಯೆ ಇದ್ದಳು. ಅವಳು ಶಿವಭಕ್ತಿ ಪರಾಯಣಳು. ವೇಶ್ಯೆಯರಿಗೆ ಅವಶ್ಯಕ ವಿದ್ಯೆಗಳಲ್ಲಿ ಪಾರಂಗತಳು. ಸದಾ ಶಿವಪೂಜೆ ಶಿವಧ್ಯಾನ ನಿರತಳು. ಭಸ್ಮ ರುದ್ರಾಕ್ಷಿ ಧಾರಣೆ ಮಾಡಿದವಳು. ಅವಳು ಸೊಗಸಾಗಿ ಒಂದು ಮಂಗ ಹಾಗೂ ಒಂದು ಕೋಳಿ ಇವುಗಳನ್ನು ಸಾಕಿದ್ದಳು. ಅವುಗಳಿಗೂ ಕಂಠದಲ್ಲಿ ರುದ್ರಾಕ್ಷಿಗಳನ್ನು ಕಟ್ಟಿದ್ದಳು. ಆ ಪ್ರಾಣಿ ಪಕ್ಷಿಗಳು ಕೂಡ ಆಕೆಯಂತೆ ಆಕೆ ಮಾಡುವ ಶಿವಪೂಜೆ ಸಮಯದಲ್ಲಿ ಕುಣಿಯುತ್ತಿದ್ದವು. ತಮ್ಮ ಹಾವಭಾವಗಳಿಂದ ಶಿವನಲ್ಲಿ ತಮ್ಮ ಭಕ್ತಿಯನ್ನು ಪ್ರಕಟಿಸುತ್ತಿದ್ದವು. ಈ ಪ್ರಕಾರ ಮಹಾನಂದೆಯು ಶಿವಭಕ್ತಿಯಲ್ಲಿ ಹೆಚ್ಚು ಕಾಲ ಕಳೆಯುತ್ತಿದ್ದಳು. ಒಂದು ದಿನ ಶಂಕರನು ಆಕೆಯ ಭಕ್ತಿಭಾವ ಪರೀಕ್ಷಿಸುವುದಕ್ಕೆ ವೈಶ್ಯವೇಷದಿಂದ ಆ ವೇಶ್ಯೆಯ ಮನೆಗೆ ಬಂದನು. ಅವನ ಕಣಕೈಯಲ್ಲಿ ಒಂದು ರತ್ನ ಕಂಕಣ ಧರಿಸಿದ್ದನು. ಅದನ್ನು ನೋಡಿ ವೇಶ್ಯೆಯು ಮೋಹಿತಳಾದಳು ಹಾಗೂ ರತ್ನ ಕಂಕಣದ ಆಶೆಯು ಅವಳಲ್ಲಿ ಹುಟ್ಟಿತು. ಅವಳು ಆಶೆಯನ್ನು ತಿಳಿದು ವೈಶ್ಯನು, ನೀನು ನನ್ನ ರತ್ನ ಕಂಕಣ ನೋಡಿ ಬೆರಗಾದಂತೆ ತೋರುವುದು, ನಿನಗೆ ಬೇಕಾದರೆ ಇದಕ್ಕೆ ಮೌಲ್ಯವೇನು ಕೊಡುವಿ ಎಂದು ಕೇಳಿದನು. ಮಹಾನಂದೆಯು, ನಾನು ಹೇಳಿ ಕೇಳಿ ವೇಶ್ಯೆಯು, ವಿಟಗಾರರಿಂದ ದ್ರವ್ಯ ಸೆಳೆಯುವವಳು. ನೀವು ನನ್ನೊಡನೆ ರಮಮಾಣನಾಗುತ್ತಿದ್ದರೆ ಈ ಕಂಕಣಕ್ಕೆ ಪ್ರತಿಯಾಗಿ 3 ದಿವಸದ ಸೇವೆ ಮಾಡುವೆನು ಎಂದಳು. ಆಗ ವೈಶ್ಯನು, ಹಾಗೇ ಆಗಲಿ, ನೀನು 3 ದಿನ ನನ್ನೊಡನೆ ಧರ್ಮಪತ್ನಿಯಂತೆ ಆಚರಿಸತಕ್ಕದ್ದು ಎನ್ನಲು ವೇಶ್ಯೆಯು ಒಪ್ಪಿಕೊಂಡಳು. ಆಗ ವೈಶ್ಯನು ಆ ರತ್ನಮಯ ಲಿಂಗ ಕಂಕಣವನ್ನು ಆಕೆಯ ಕೈಗೆ ಕೊಟ್ಟು, ಈ ಶಿವಲಿಂಗ ಕಂಕಣವು ನನ್ನ ಪ್ರಾಣದಿಂಧಿಪವು, ಇದನ್ನು ರಹಸ್ಯವಾಗಿ ಇರಿಸಿ ರಕ್ಷಿಸು ಎಂದು ಹೇಳಿದನು. ವೇಶ್ಯೆಯು ಅದಕ್ಕೂ ಒಪ್ಪಿ ಅದನ್ನೊಯ್ದು ತನ್ನ ನಾಟ್ಯ ಮಂದಿರದಲ್ಲಿ ಭದ್ರವಾಗಿರಿಸಿದಳು. ರಾತ್ರಿಯಲ್ಲಿ ಅವಳು ವೈಶ್ಯನೊಡನೆ ತನ್ನ ಶಯನ ಮಂದಿರದಲ್ಲಿ ಸೇರಿದಳು. ಅವರೀರ್ವರು ಆನಂದದಿಂದ ನಿದ್ರೆ ಹೋದರು. ಉತ್ತರ ರಾತ್ರಿಯಲ್ಲಿ ಅವಳ ನಾಟ್ಯ ಮಂದಿರದಿಂದ ಬೆಂಕಿಯು ದಗದಗ ಉರಿಯುತ್ತಿರುವಾಗ ಆಕೆಗೆ ಪಕ್ಕನೆ ಎಚ್ಚರವಾಯಿತು. ಅಯ್ಯೋ ಘಾತವಾಯಿತು ಎಂದು ಶಯ್ಯಾಮಂದಿರದಿಂದ ಅಲ್ಲಿಗೆ ಓಡಿಹೋದಳು. ಕಟ್ಟಿದ ಮಂಗ ಕೋಳಿಗಳನ್ನು ಬಿಚ್ಚಿ ಹೊರತಂದಳು. ಆದರೆ ಆಕೆ ಭದ್ರವಾಗಿ ಇಟ್ಟಿದ್ದ ಶಿವಲಿಂಗ ಕಂಕಣವು ನಾಟ್ಯ ಮಂದಿರದ ಸ್ತಂಭದೊಡನೆ ಸುಟ್ಟು ಚೂರು ಚೂರಾಗಿ ಬಿದ್ದಿತು. ಅದನ್ನು ನೋಡಿ ವೇಶ್ಯೆಯು ವೈಶ್ಯನು ದುಃಖಿಸ ಹತ್ತಿದರು. ವೈಶ್ಯನಂತೂ ತನ್ನ ಆತ್ಮಸದೃಶ ಲಿಂಗ ನಾಶವಾದುದನ್ನು ನೋಡಿ ಆಕೆಗೆ ಹೇಳಿ ಅಗ್ನಿಪ್ರವೇಶ ಮಾಡಿದನು. ವೇಶ್ಯೆಯು ವಿಸ್ಮಿತಳಾಗಿ ಶೋಕ ಮಾಡಲಾರಂಭಿಸಿದಳು. ಆ ವೈಶ್ಯನೊಡನೆ ಸತಿ ಹೋಗಲು ಸಿದ್ಧಳಾದಳು. ಜನರು ಸಂಬಂಧಿಕರು ಆಕೆಯನ್ನು ಧಿಕ್ಕರಿಸಿದರು. ಆದರೂ ಆಕೆ ಕೇಳಲಿಲ್ಲ. ವೈಶ್ಯನ ಚಿತೆಯು ಉರಿಯುತ್ತಿರುವಾಗ ಸತಿಯು ಮಾಡತಕ್ಕ ಕ್ರಿಯೆಗಳನ್ನು ಆಚರಿಸಿ ಒಮ್ಮೆಲೆ ಬಂದು ಸುಡುತ್ತಿರುವ ವೈಶ್ಯನ ಶವದ ಸನ್ನಿಧಿಯಲ್ಲಿ ಬಿದ್ದುಬಿಟ್ಟಳು. ಆಗ ಶಿವನು ಈಕೆಯು ವೇಶ್ಯೆಯಾದರೂ ನನ್ನ ಚರಣದಲ್ಲಿ ನಿಷ್ಠೆ ಉಳ್ಳವಳು ಎಂದು ತಿಳಿದು ತನ್ನ ಮಾಯೆಯಿಂದ ಉರಿಯುತ್ತಿರುವ ಬೆಂಕಿಯನ್ನು ಮಾಯವಾಗಿಸಿ ಅವಳಿಗೆ ಪ್ರತ್ಯಕ್ಷ ರೂಪ ಧರಿಸಿ ಆಕೆಯ ಮುಂದೆ ನಿಂತನು. ಆಗ ಆಕೆಗಾದ ಆನಂದಕ್ಕೆ ಪಾರವೇ ಇಲ್ಲದಾಯಿತು. ಅವಳು ಶಿವನನ್ನು ಕುರಿತಾಗಿ ಪ್ರಾರ್ಥಿಸಲಾರಂಭಿಸಿದಳು. ಶಿವನು ಅವಳನ್ನು ಕುರಿತು ನಿನ್ನ ಇಚ್ಛೆಯೇನೆಂದು ಕೇಳಲು, ನನಗೂ ನನ್ನ ಸಂಬಂಧಿಕರಿಗೂ ಆಪ್ತರಿಗೂ ಸದಾ ನಿನ್ನ ಸನ್ನಿಧಿಯೇ ಇರಲಿ, ನನ್ನ ಮಂಗಕೋಳಿಗಳು ಸಹ ಉದ್ಧಾರವಾಗಲಿ ಎಂದಳು. ಶಿವನು ತಥಾಸ್ತು ಎಂದು ಉಚ್ಚರಿಸಿ ಅಂತರ್ಧಾನ ಹೊಂದುವಷ್ಟರಲ್ಲಿಯೇ ಶಿವಲೇಪದಿಂದ ವಿಮಾನವು ಬಂದು ಮಹಾನಂದೆ ಮೊದಲಾಗಿ ಎಲ್ಲರನ್ನೂ ಕೈಲಾಸಕ್ಕೆ ಕರೆದೊಯ್ದಿತು. ಶಿವನು ಈ ವೈಶ್ಯನಾಥನ ಅವತಾರದ ಕಥೆಯು ಪರಮಪದ ನೀಡುವುದು ಎಂದು ನಂದೀಶ್ವರನು ಹೇಳಿದನು. ಆ ಬಳಿಕ ಅವನು ಶಿವನ ದ್ವಿಜೇಶ್ವರ ಅವತಾರದ ಕುರಿತಾಗಿ ಈ ರೀತಿಯಾಗಿ ವರ್ಣಿಸುತ್ತಾನೆ. ಶಿವನ ಅವತಾರದಲ್ಲಿ ಋಷಭದೇವನ ಪ್ರಭಾವದಿಂದ ವಜ್ರಬಾಹುರಾಜನು ಶತ್ರುಗಳನ್ನು ನಾಶಗೊಳಿಸಿ ತನ್ನ ಸಿಂಹಾಸನವನ್ನು ಭದ್ರವಾಗಿರಿಸಿಕೊಂಡು ಆಳತೊಡಗಿದನು. ಭದ್ರಾಯು ಎಂಬವನು ಆ ವಜ್ರಬಾಹುವಿನ ಮಗನು. ಚಿತ್ರಾಂಗದ ರಾಜಪುತ್ರಿ ಸೀಮಂತಿನಿಯು ಭದ್ರಾಯುವಿನ ಪತ್ನಿ. ವಜ್ರಬಾಹು ಪ್ರಾಯಕ್ಕೆ ಬಂದ ಧೀರ ಭದ್ರಾಯುವಿಗೆ ಯೌವರಾಜ್ಯ ಪಟ್ಟ ಕಟ್ಟಿದನು. ಒಂದು ವಸಂತ ಸಮಯದಲ್ಲಿ ಭದ್ರಾಯು ಸೀಮಂತಿಯೊಡನೆ ವಿಹಾರಕ್ಕಾಗಿ ಒಂದು ಮನೋಹರ ವನಕ್ಕೆ ಹೋದನು. ಸಂಗಡ ಪ್ರಧಾನ ಪುತ್ರನು ಕುಟುಂಬ ಸಹಿತ ಇದ್ದನು. ಅದೇ ಸಮಯದಲ್ಲಿ ಕೈಲಾಸದಿಂದ ಶಿವಪಾರ್ವತಿಯರು ಆ ವನಕ್ಕೆ ಬಂದು ವಿಹರಿಸುತ್ತಿದ್ದರು. ಅವರ ಸಪತ್ನೀಕರಾಗಿ ಬಂದಿದ್ದ ಭದ್ರಾಯುವನ್ನು ಕಂಡರು. ಕೂಡಲೇ ಶಂಕರನು ಭದ್ರಾಯುವಿನ ಧರ್ಮವನ್ನು ಪರೀಕ್ಷಿಸುವ ಇಚ್ಛೆಯಿಂದ ತಾನು ಬ್ರಾಹ್ಮಣನಾಗಿ ಪಾರ್ವತಿಯನ್ನು ಬ್ರಾಹ್ಮಣತಿಯನ್ನಾಗಿ ವೇಷ ಮಾಡಿಕೊಂಡನು.
ಮತ್ತು ಶಿವನ ಮಾಯೆಯಿಂದ ಒಂದು ಸಿಂಹವು ಅಲ್ಲಿ ನಿರ್ಮಿತವಾಯಿತು. ಭದ್ರಾಯುವು ಸೀಮಂತಿನಿಯು ಒಂದು ರಮ್ಯ ಸ್ಥಳದಲ್ಲಿ ಸೊಗಸಿನಿಂದ ಕುಳಿತಿದ್ದರು. ಆ ವೇಷಧಾರಿ ಬ್ರಾಹ್ಮಣ ದಂಪತಿಗಳು ಬೆದರಿದ ಸ್ವರೂಪದಿಂದ ಭದ್ರಾಯುವಿನ ಮುಂದೆ ಬಂದು ನಿಂತು, ರಾಜ, ನಮ್ಮನ್ನು ತುಡುಕಿ ಬರುವ ಆ ಶಾರ್ದೂಲವನ್ನು ನೀನು ನಿಯಂತ್ರಿಸದಿದ್ದರೆ ನಾವು ಅದಕ್ಕೆ ತುತ್ತಾಗುವೆವು. ಆದ್ದರಿಂದ ನಮ್ಮನ್ನು ರಕ್ಷಿಸು ಎಂದು ಗಡಗಡ ನಡುಗುತ್ತಾ ಹೇಳಿಕೊಂಡರು. ಕೂಡಲೇ ಭದ್ರಾಯುವು ಧನುರ್ಧಾರಿಯಾಗಿ ಸಿಂಹಕ್ಕೆ ಎದುರಾಗಿ ಹೋದನು. ಅದರ ಮೇಲೆ ತೆರಪಿಲ್ಲದ ಬಾಣಗಳನ್ನು ಸುರಿಸಿದನು. ಎಲ್ಲ ಬಾಣಗಳು ಅದಕ್ಕೆ ತಾಗಿದರೂ ಒಂದು ಅದರ ಮೈಯಲ್ಲಿ ನಾಟಲಿಲ್ಲ, ಅದು ಸಾಯಲಿಲ್ಲ. ಹಾಗೆ ರಾಜನಿಂದ ಓರೆಯಾಗಿ ಮುಂದುವರಿದು ಹೋಗಿ ಬ್ರಾಹ್ಮಣನ ಸತಿಯನ್ನು ತನ್ನ ಹರಿತವಾದ ಮುಖದಲ್ಲಿರಿಸಿಕೊಂಡು ಓಡಿಹೋಯಿತು. ಬ್ರಾಹ್ಮಣನು ಅದನ್ನು ಕಣ್ಬಿಟ್ಟು ಕಂಡರೂ ಆ ಸಿಂಹವನ್ನು ತಡೆಯುವ ಧೈರ್ಯ ಸಾಮರ್ಥ್ಯಗಳು ಅವನಲ್ಲಿ ಎಂತು ಬರುವವು? ಅಷ್ಟರಲ್ಲಿ ಭದ್ರಾಯುವು ಆ ಬ್ರಾಹ್ಮಣನ ಹತ್ತಿರ ಬರಲು ಬ್ರಾಹ್ಮಣನು ಅವನನ್ನು ಹಲವು ಬಗೆಯಿಂದ ಧಿಕ್ಕರಿಸಿ ಮಾತಾಡಿದನು. ಆ ಸಿಂಹವನ್ನು ನಿರ್ವಹಿಸಲು ತಾನು ಅಸಮರ್ಥನಾದನೆಂಬುದನ್ನು ಭದ್ರಾಯು ಬ್ರಾಹ್ಮಣನಿಗೆ ಹೇಳಿ ಅವನನ್ನು ಸಾಂತ್ವನಗೊಳಿಸಲು ಯತ್ನಿಸಿದನು. ಬ್ರಾಹ್ಮಣನು ರೋಧನವು ನಿಲ್ಲದಾಯಿತು. ರಾಜನಿಗೆ ಅತ್ಯಂತ ವ್ಯಸನವಾಯಿತು. ರಾಜನ ಈ ಸ್ಥಿತಿಯನ್ನು ನೋಡಿ ಬ್ರಾಹ್ಮಣನು, ಧರ್ಮಿಷ್ಠ ರಾಜನೇ, ಇನ್ನು ನಾನು ನಿರ್ಗತಿಕನು, ಪತ್ನಿ ವಿರಹಿತನಾಗಿ ಇರಲಾರೆನು. ಇನ್ನು ಅಗ್ನಿಪ್ರವೇಶ ಮಾಡಿ ಈ ವಿಧುರ ಜೀವನವನ್ನು ನೀಗುವೆನು ಎಂದು ಪ್ರಾಣ ಕೊಡಲು ಸಿದ್ಧನಾಗಿ ಎದ್ದು ನಿಂತನು. ಭದ್ರಾಯು ಈಗಲಂತೂ ಬಹಳ ತಳಮಳಿಸಿ ಆ ಬ್ರಾಹ್ಮಣನ ಪಾದ ಹಿಡಿದು, ವಿಪ್ರವರ, ನಿನ್ನ ಇಚ್ಛೆಯೇನು ಎಂದು ಕೇಳಲು ಆ ಕಪಟ ಬ್ರಾಹ್ಮಣನು, ರಾಜನ್, ಹೇಳುವುದೇನು? ನಾನು ಏಕಾಂಗಿಯಾಗಿ ಇರಲಾರೆನು. ನಿನ್ನ ಸತಿಯ ಹತ್ತಿರದಲ್ಲಿ ಕುಳಿತಿದ್ದ ಪ್ರಧಾನ ಪುತ್ರನ ಪತ್ನಿಯನ್ನು ನನ್ನ ಜೊತೆ ಸೇರಿಸಿದರೆ ನನಗಾದ ವ್ಯಸನವು ಬಹುವಂಶ ದೂರವಾಗುವುದು ಎಂದನು. ಕೂಡಲೇ ಭದ್ರಾಯುವು ಆ ಬ್ರಾಹ್ಮಣನನ್ನು ಧಿಕ್ಕರಿಸಿ, ಪರವಧುವನ್ನು ಇಚ್ಛಿಸಿ ನರಕ ಸೇರುವುದು ವೇದಜ್ಞರಾದ ನಿಮಗೆ ಸಮ್ಮತವೇ? ಒಂದು ವೇಳೆ ನೀವು ಮನಃಶಾಂತಿ ಮಾಡಿಕೊಳ್ಳುವುದಿದ್ದರೆ ನನ್ನ ಸತಿ ಸೀಮಂತಿನಿಯನ್ನು ನಿಮಗೆ ದಾನ ಕೊಡುವೆನು, ಸ್ವೀಕರಿಸಬೇಕು ಎಂದು ಪ್ರಾರ್ಥಿಸಿದನು. ಬ್ರಾಹ್ಮಣನು ಹಾಗೇ ಆಗಲಿ ಎಂದನು. ಆಗ ಭದ್ರಾಯುವು ವಿಚಾರ ಮಾಡಿ, ದೀನರಕ್ಷಣೆ ಮಾಡದಿದ್ದರೆ ಮಹಾಪಾಪವು. ನಾನು ಇವನಿಗೆ ಸ್ತ್ರೀದಾನ ಮಾಡುವುದು ನಿಂದ್ಯವು. ಆದರೂ ಪಾಪದಿಂದ ಮುಕ್ತಿ ದೊರಕುವುದೆಂದರೆ ಈ ದಾನ ನೀಡಿ ನಾನು ಕೀರ್ತಿಯನ್ನೇಕೆ ಪಡೆಯಬಾರದು? ನಾನು ಈ ದಾನವನ್ನಾಚರಿಸಿದರೆ ಜಗತ್ತು ನನ್ನನ್ನು ಧಿಕ್ಕರಿಸಿ ದೂಷಣೆ ಕೊಡಬಹುದು. ಆ ಸಮಯವನ್ನು ನಾನು ಈಗಲೇ ಅಗ್ನಿಪ್ರವೇಶದಿಂದ ಕಳೆದುಕೊಳ್ಳುವೆನು ಎಂದು ತನ್ನಲ್ಲಿ ವಿಚಾರ ಮಾಡಿದನು. ಹಾಗೂ ಆಗಲೇ ತನ್ನ ಸೇವಕರಿಂದ ಕಾಷ್ಟ ಸಂಗ್ರಹಿಸಿ ಚಿತೆಯನ್ನು ಹೊತ್ತಿಸಿದನು.
ಸತಿ ಸೀಮಂತಿನಿಯಿಂದ ಕಲಶದಲ್ಲಿ ನೀರು ತರಿಸಿದನು. ಒಂದು ಬಗಸೆಯಲ್ಲಿ ದಾನಜಲವನ್ನು, ಇನ್ನೊಂದು ಕೈಯಲ್ಲಿ ಉರಿಯುವ ಕಟ್ಟಿಗೆಯನ್ನು ಧರಿಸಿದನು. ಹಾಗೂ ಸೀಮಂತಿನಿಯನ್ನು ಮುಂದಿರಿಸಿಕೊಂಡು ಆ ಬ್ರಾಹ್ಮಣನ ಕೈಗೆ ಪತ್ನೀದಾನ ಜಲ ಸುರುವಿದನು. ಆಗಲೇ ಭರದಿಂದ ಉರಿಯುವ ಕಟ್ಟಿಗೆ ಹಿಡಿದುಕೊಂಡು ಚಿತೆಯಲ್ಲಿ ಪ್ರವೇಶಿಸಿದನು. ರಾಜನ ಈ ಧರ್ಮವೃತ್ತಿಯನ್ನು ನೋಡಿ ದ್ವಿಜೇಶ್ವರ ರೂಪ ಬ್ರಾಹ್ಮಣದಿಂದ ಅಲ್ಲಿ ಮರೆಯಾದನು. ಕೂಡಲೇ ಅವನು ತನ್ನ ಸುಗುಣ ಸ್ವರೂಪದಿಂದ ಆ ಚಿತೆಯ ಅಗ್ನಿಯಲ್ಲಿ ಬಿದ್ದಿದ್ದ ಭದ್ರಾಯುವಿನ ಮುಂದೆ ಪ್ರಕಟನಾದನು. ಶಿವಮಾಯೆಯಿಂದ ಎಲ್ಲವೂ ಪೂರ್ವಸ್ಥಿತಿಯು ತೋರ ಹತ್ತಿತು. ಅಗ್ನಿ ಇಲ್ಲ, ಭದ್ರಾಯುವಿನ ದಗ್ಧತೆ ಇಲ್ಲ. ಶಿವಸ್ವರೂಪ ಕಂಡು ಭದ್ರಾಯುವು ಶಿವನನ್ನು ಅನಂತ ನಾಮಸ್ತೋತ್ರಗಳಿಂದ ಸ್ತುತಿಸ ಹತ್ತಿದನು. ಸ್ವರ್ಗಸ್ಥಿತ ದೇವತೆಗಳು ಹೂಮಳೆಗರೆದರು. ದೇವತೆಗಳ ವಾದ್ಯಗಳು ಮೊಳಗ ಹತ್ತಿದವು. ಶಿವದರ್ಶನದಿಂದ ಭದ್ರಾಯು ಗದ್ಗದ ವಾಣಿಯಿಂದ ಸ್ತುತಿ ಮಾಡಲು ಪಾರ್ವತಿ ಸಹಿತ ಶಿವನು, ಭದ್ರಾಯು, ನೀನು ನಿನ್ನ ಸೀಮಂತಿನಿ ಸಹಿತ ನಿಮ್ಮ ಇಚ್ಛೆಯನ್ನು ತಿಳಿಸಿರಿ. ನಾನು ನಿಮ್ಮ ಭಕ್ತಿಗೆ ಪ್ರಸನ್ನನಾದೆನು. ನಿಮ್ಮ ಧರ್ಮ ಪರೀಕ್ಷೆಗೆ ಪಾರ್ವತಿ ಸಹಿತ ಇಲ್ಲಿ ಬಂದೆನು. ನಾನೇ ಆ ಬ್ರಾಹ್ಮಣನು. ಪಾರ್ವತಿಯೇ ಸಿಂಹದ ಬಾಯಿಗೆ ಬಿದ್ದ ಬ್ರಾಹ್ಮಣತೆಯು. ನೀನು ಕಂಡ ಸಿಂಹವು ನನ್ನ ಮಾಯೆಯಿಂದ ನಿರ್ಮಿತವಾದದ್ದು. ಆದ್ದರಿಂದ ನೀನು ಎಷ್ಟು ಬಿಟ್ಟರೂ ಒಂದು ಬಾಣವು ಅದರ ಮೈಯಲ್ಲಿ ನಾಟಲಿಲ್ಲ. ನಿನ್ನ ಧರ್ಮ ಪರೀಕ್ಷೆಗೆ ನಿನ್ನ ಪತಿಯನ್ನು ಬೇಡಿದೆನು. ಈ ಪ್ರಕಾರ ಶಿವನು ಹೇಳಲು ಭದ್ರಾಯು ಮತ್ತೆ ನಮಸ್ಕರಿಸಿ, ದೇವ, ನಾನು ಕುಟುಂಬ ಸಹ ನಿನ್ನ ಚರಣಗಳ ಭಕ್ತಿಯನ್ನು ಇಚ್ಛಿಸುವೆವು. ನನ್ನ ತಂದೆ ವಜ್ರಬಾಹು ಸ್ವಪತ್ನೀಕ ನಿನ್ನ ಭಕ್ತನಾಗಲಿ. ಪದ್ಮಾಕರ ವೈಶ್ಯನು ಅವನ ಪುತ್ರನು ಮತ್ತು ನಾವೆಲ್ಲರೂ ನಿನ್ನ ನಿಕಟ ದಾಸಿಗಳಾಗಿರುವಂತೆ ಕರುಣಿಸು ಎಂದು ಭದ್ರಾಯುವು ಬೇಡಿಕೊಂಡ ನಂತರ ಸೀಮಂತಿನಿಯು, ಪಾರ್ವತೀಧರನೇ, ನನ್ನ ತಂದೆ ಚಿತ್ರಾಂಗದನು ತಾಯಿಯು ನಿನ್ನ ಸನ್ನಿಧಿಗೆ ಸೇರಲಿ ಎಂದು ಪ್ರಾರ್ಥಿಸಿದಳು. ಶಿವನು ಅವರೀರ್ವರ ಬೇಡಿಕೆಗೆ ತಥಾಸ್ತು ಎಂದನು ಹಾಗೂ ಆಗಲೇ ಅಂತರ್ಧಾನನಾದನು. ಮಹಾದೇವನ ಆಶೀರ್ವಾದದಿಂದ ಭದ್ರಾಯುವಿನ ಚಿಂತೆಗಳೆಲ್ಲ ಹರಿದವು. ಅವನು ಸತಿ ಸೀಮಂತಿನಿಯಿಂದ ಕೂಡಿ ಭಕ್ತಿಪೂರ್ವಕ ಮಹಾದೇವನನ್ನು ಪೂಜಿಸಿದನು ಹಾಗೂ ಎಲ್ಲರೊಡನೆ ಪರಮಪದ ಹೊಂದಿದನು ಎಂಬುದಾಗಿ ಭದ್ರಾಯುವಿನ ಭಕ್ತಿಯನ್ನು, ಶಿವನ ದ್ವಿಜೇಶ್ವರ ರೂಪದ ವಿಚಾರವನ್ನು ನಂದೀಶ್ವರರು ಸನತ್ಕುಮಾರರಿಗೆ ವಿವರಿಸುತ್ತಾರೆ. ಆ ಬಳಿಕ ಮುಂದುವರಿಯುತ್ತಾ ನಂದೀಶ್ವರರು ಸನತ್ಕುಮಾರರಿಗೆ ಯತಿನಾಥ ಶಂಕರನ ಅವತಾರದ ಕಥೆಯನ್ನು ಹೇಳಲು ಆರಂಭಿಸುತ್ತಾರೆ. ಆಹುಕ ಎಂಬ ಹೆಸರಿನ ಭಿಲ್ಲನು ಅರ್ಬುದಾಚಲಗಿರಿಯ ಸನಿಹದ ಗ್ರಾಮದಲ್ಲಿ ವಾಸವಾಗಿದ್ದನು. ಆಹುಕ ಎಂಬ ಸ್ತ್ರೀಯು ಅವನ ಹೆಂಡತಿ. ಇಬ್ಬರೂ ಶಿವಭಕ್ತರು. ಒಂದು ದಿನ ಈರ್ವರು ಆಹಾರಕ್ಕಾಗಿ ಬಹುದೂರದ ಅರಣ್ಯಕ್ಕೆ ಹೋದರು. ತಮಗೆ ಅವಶ್ಯಕ ಆಹಾರ ಪದಾರ್ಥಗಳನ್ನು ದೊರಕಿಸಿಕೊಂಡು ಸಾಯಂಕಾಲಕ್ಕೆ ಮನೆಗೆ ಬಂದರು. ಅವರು ಮನೆಗೆ ಸೇರುವ ಸಮಯದಲ್ಲಿ ಶಿವನು ಸನ್ಯಾಸಿ ವೇಷದಿಂದ ಅವರ ಮನೆಗೆ ಬಂದನು. ಶಿವಭಕ್ತ ಬಿಲ್ಲನು ಆ ಸನ್ಯಾಸಿನಿಯನ್ನು ಸತ್ಕರಿಸಿ ಕುಳ್ಳಿರಿಸಿದನು. ಸನ್ಯಾಸಿಯು ಅವನನ್ನು ಕುರಿತು, ನಾನು ಇಂದಿನ ರಾತ್ರಿ ಇಲ್ಲಿ ವಸತಿ ಮಾಡುವೆನು, ನಾಳಿನ ಬೆಳಗ್ಗಿನಲ್ಲಿ ನಾನು ಹೊರಟು ಹೋಗುವೆನು ಎನ್ನಲು ಆತನು, ಈ ನನ್ನ ಮನೆ ಸಣ್ಣದಿದೆ, ಬೇರೆಯವರಿಗೆ ವಸತಿ ಮಾಡುವುದಕ್ಕೆ ಅನುಕೂಲವಿಲ್ಲ ಎಂದು ಹೇಳಿದನು. ಕೂಡಲೇ ಯತಿಯು ಬೇರೆ ಕಡೆಗೆ ಹೋಗಲು ಸಿದ್ಧನಾದನು. ಆಗ ಅವನ ಪತ್ನಿ ತನ್ನ ಗಂಡನಿಗೆ, ಈ ಸನ್ಯಾಸಿಯು ಅತಿಥಿ, ಅತಿಥಿ ಸತ್ಕಾರವು ಗೃಹಸ್ಥನ ಧರ್ಮವು. ಒಂದು ವೇಳೆ ಸತ್ಕಾರ ಹೊಂದದೆ ಅತಿಥಿಯು ವಿಮುಖನಾದರೆ ಗೃಹಸ್ಥನ ಧರ್ಮನಾಶವಾಗುವುದು. ಈ ಯತಿಯು ನೀನು ಇಲ್ಲಿ ಮಲಗಿರಿ, ನಾನು ಬಿಲ್ಲುಬಾಣ ಸಹಿತ ಹೊರಗೆ ಇರುವೆನು ಎಂದೆನ್ನಲು ಆತನು ತನ್ನ ಹೆಂಡತಿಯ ಧರ್ಮಪೂರ್ಣ ಮಾತುಗಳನ್ನು ಕೇಳಿ ಏನೋ ವಿಚಾರ ಮಾಡಿದನು. ಕಡೆಗೆ ಅವನು, ನಾನೇ ಹೋಗುವೆನು, ನೀನು ಯತಿಯೊಡನೆ ಮನೆಯಲ್ಲಿ ಇರು ಎಂದು ಹೇಳಿ ಬಿಲ್ಲುಬಾಣ ಸಹಿತ ಹೊರಕ್ಕೆ ಹೋದನು. ರಾತ್ರಿಯಾಗಿದೆ. ಬಿಲ್ಲನು ಹೊರಗೆ ಮಲಗಿರುವನು. ಆಗ ಹಿಂಸಕ ಪಶುಗಳು ಬಂದು ಬಿಲ್ಲನನ್ನು ಸುತ್ತಾಡಿ ಕಡೆಗೆ ಅವನನ್ನು ಭಕ್ಷಿಸಲಾರಂಭಿಸಿದವು. ಬೆಳಗಾದ ಕೂಡಲೇ ಯತಿಯು ಎದ್ದು ಹೊರಗೆ ಬಂದ ಬಿಲ್ಲನ ಅವಸ್ಥೆಯನ್ನು ನೋಡಿದನು. ಅವನಿಗೂ ಬಹು ದುಃಖವಾಯಿತು. ಆತನ ಪತ್ನಿ ಬಹು ದುಃಖಿತಳಾಗಿದ್ದಳು. ಅವಳು ತನ್ನೊಡನೆ ಶೋಕ ಮಾಡುತ್ತಿರುವಾಗ ಸನ್ಯಾಸಿಗೆ, ಸ್ವಾಮಿ, ಕಳವಳಿಸಬೇಡಿರಿ. ಅತಿಥಿ ಸೇವೆಯಲ್ಲಿ ಪ್ರಾಣವನ್ನು ಸಹ ವಿಸರ್ಜಿಸುವುದು ನಮ್ಮ ಧರ್ಮವಿದೆ. ನನ್ನ ಪತಿಯು ಮೃತರಾದರೇನಾಯಿತು? ಅತಿಥಿಗೆ ಆಶ್ರಯ ನೀಡಿ ತನ್ನ ಗೃಹಸ್ಥ ಧರ್ಮ ರಕ್ಷಿಸಿಕೊಂಡು ಹೋದನು. ನಾನು ಅವನ ಪತ್ನಿಯು. ಗಂಡನನ್ನು ಅನುಸರಿಸುವುದು ಪತಿವ್ರತೆಯಾದ ನನ್ನ ಧರ್ಮ. ನಾನು ನನ್ನ ಧರ್ಮವನ್ನು ಬಿಡದೆ ಈಗಲೇ ಸಹಗಮನಕ್ಕೆ ತೆರಳುವೆನು ಎಂದು ಹೇಳಿ ಕಟ್ಟಿಗೆಯನ್ನು ಒಟ್ಟಿ ಚಿತೆಯನ್ನು ರಚಿಸಿದಳು. ಪತಿಯ ಅಳಿದುಳಿದ ಶರೀರದ ಭಾಗಗಳನ್ನು ಚಿತೆಯ ಮೇಲಿರಿಸಿ ಅಗ್ನಿದೇವನನ್ನು ಆಹ್ವಾನಿಸಿ ತಾನು ಪತಿಯೊಡನೆ ದಹಿಸಿಕೊಳ್ಳಲಾರಂಭಿಸಿದಳು. ಆಗ ಯತಿಯ ಸ್ವರೂಪವು ಒಮ್ಮೆಲೆ ಮಾಯವಾಗಿ ಸುಗುಣಸ್ವರೂಪಿನ ಶಂಕರನಾದನು. ಅವನು ಭಿಲ್ಲ ಭಿಲ್ಲಣಿಯರ ಧರ್ಮವನ್ನು ಹೊಗಳಿ ಆ ದಂಪತಿಗಳಿಗೆ, ನಿಮ್ಮ ಮರುಜನ್ಮದಲ್ಲಿ ಪರಮಹಂಸ ರೂಪದ ನಾನು ಹಂಸಭಕ್ಷ್ಯ ರೂಪದಿಂದ ನಿಮ್ಮೊಡನೆ ಸಂಯೋಜಿತನಾಗುವೆನು ಎಂದನು. ಶಿವನು ವರ ನೀಡಿ ಅದೃಶ್ಯನಾದನು ಹಾಗೂ ಅವನ ಕೃಪಾಕಟಾಕ್ಷದಿಂದ ಬಿಲ್ಲನು ಸಜೀವನಾದನು. ಮುಂದೆ ಎಷ್ಟೋ ವರ್ಷಗಳವರೆಗೆ ಆ ದಂಪತಿಗಳು ಸದಾಚಾರ ವೃತ್ತಿಯಿಂದ ಜೀವಿಸಿ ಇಹಲೋಕವನ್ನು ತ್ಯಜಿಸಿದರು. ಆದರೂ ಪ್ರಾಕ್ತನ ಪುಣ್ಯಕರ್ಮದಿಂದ ಬಿಲ್ಲನು ನಿಷಧ ರಾಜಪುತ್ರ ನಳನಾಗಿಯೂ ಬಿಲ್ಲಣಿಯು ವಿದರ್ಭ ರಾಜಪುತ್ರಿ ದಮಯಂತಿಯಾಗಿಯೂ ಜನ್ಮವಿತ್ತಿದರು.
ಆ ಜನ್ಮದಲ್ಲಿ ಹಂಸದ್ವಾರದಿಂದ ಅವರಿರುವರ ಸಂಯೋಗ ಲಭಿಸಿದ ಕಥೆಯು ಬಹು ಪ್ರಸಿದ್ಧವಿದೆ. ಹಿಂದಿನಿಂದ ನಳದಮಯಂತಿಯರು ಮತ್ತೆ ಮುಕ್ತಿಯನ್ನು ಹೊಂದಿದರು. ಶಿವನು ಆ ಬಿಲ್ಲರ ವಾಸಸ್ಥಾನ ಅರ್ಬುದಾಚಲದಲ್ಲಿ ಸ್ವಯಂ ಲಿಂಗರೂಪದಿಂದ ಅಚಲೇಶ್ವರ ನಾಮವನ್ನು ಧರಿಸಿ ಪ್ರಸಿದ್ಧನಾದನು. ಶಿವನು ತಾನು ಅಲ್ಲಿಯೇ ಹಂಸರೂಪ ತಾಳಿ ನಳದಮಯಂತಿಯರ ವಿವಾಹವನ್ನು ಒದಗಿಸಿಕೊಟ್ಟನು. ಹಂಸರೂಪ ಶಂಕರನ ಈ ಪರಮ ಪವಿತ್ರ ಚರಿತ್ರೆಯು ಯತೀಶ್ವರ ಅವತಾರ ಕಥೆ ಎಂದು ಪ್ರಸಿದ್ಧವಿದೆ. ಇದನ್ನು ಶ್ರವಣ ಪಠಣಗಳಿಂದ ಸುಖ ಭೋಗದಾಯಕವೂ ಅಂತ್ಯದಲ್ಲಿ ಮುಕ್ತಿಪ್ರದಾಯಕವೂ ಆಗುವುದು ಎಂಬುದಾಗಿ ನಂದೀಶ್ವರನು ಶಿವನ ಅವತಾರದ ಕಥೆಯನ್ನು ಹೇಳುತ್ತಾನೆ. ನಮಸ್ಕಾರ. ಮತ್ತಷ್ಟು ಶಿವನ ಅವತಾರಗಳ ಕಥೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ.